ಈ ಕತಕನಹಳ್ಳಿ ಗ್ರಾಮದ ಈ ಪುಣ್ಯಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ, ನಂಬಿ ಬಂದವರನ್ನು ಉದ್ಧಾರಗೈಯುವಂಥ ಮಹಾಪುರುಷ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರರಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತಿನ ಒಂದು ಈ ಮಹತ್ವದ ಮಹಾಪಂಕ್ತಿ ಕಾರ್ಯಕ್ರಮದಲ್ಲಿ ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥ, ಇಲ್ಲಿ ಉಪಸ್ಥಿತರಿರುವ ಸರ್ವ ಶಿವಶರಣ ಹಾಗೂ ಶಿವಶರಣೆಯರಿಗೆ ಶರಣು ಶರಣಾರ್ಥಿಗಳು. ತಾವೆಲ್ಲರೂ ಬಹಳ ಭಕ್ತಿ ಶ್ರದ್ಧೆಯನ್ನಿಟ್ಟುಕೊಂಡು ಈ ಕತಕನಹಳ್ಳಿ ಸದಾಶಿವನ ಸ್ಥಾನಕ್ಕೆ ಬಂದಿರಿ. ತಮ್ಮೆಲ್ಲರ ಇಚ್ಛೆಯ ಮೇರೆಗೆ ಸುಮ್ಮ ಒಂದೆರಡು ಮಾತು ಹೇಳ್ತಾರೆ. ಕೇಳ್ಕೋತನ ಬಂದೈತಿ, ತಾವು ಕೇಳ್ಕೋತನ ಬಂದಿರಿ. ಕೆಲವೊಂದು ವಿಷಯ ಘಟನೆಗಳು ಆಗಿ ಹೋಗ್ಯಾವ, ಈಗ ಇನ್ನೂ ಆಗೋ ಅದಾವ. ಸುಮ್ಮ ಇನ್ನೊಂದು ಎರಡು ಮಾತು ಇವತ್ತು ನೀವು ಹೃದಯದಾಗ ಇಟ್ಕೊಂಡು ಹೋಗ್ರಿ ಅಂತ ಹೇಳ್ತಾನೆ. ಇದು ಈ ವರ್ಷ ವಿಶೇಷವಾಗಿರ್ತಕ್ಕಂಥದ್ದು. ಇದು ಶೋಭನ ಹೌದು, ರೋದನನೂ ಹೌದು, ಕದನೂ ಹೌದು, ಮೋದನನೂ ಹೌದು. ನಾನಾ ರೀತಿಯಲ್ಲಿ ಇದು ದಿಶೆಯನ್ನು ತೋರಿಸ್ತತಿ. ಈ ಸಲ ಬಹಳಷ್ಟು ಜನರನ್ನ ಬಲ ಮಜಾ ಮಾಡ್ತತಿ. ಈ ಸಂವತ್ಸರ ಭಾಳ ಮಜಾ ಮಾಡ್ತತಿ. ಹೆಂಗ ನರಿ ಕೊಲಾಟಿ ಕೊಡ್ತೈತಿ ಅಂತಾರಲ್ಲ, ಹಂಗ ಈ ಸಲ ಭಾಳ ಇದು ಭಾಳ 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 ಭಾಳಷ್ಟು ನಮನಿ ನಿಮ್ಮನ್ನ ಚಿತ್ರ ವಿಚಿತ್ರ ಮಾಡ್ತತಿ. ನಿಮ್ಮ ಕಣ್ಣು ಕಾಣಿಸ್ತತಿ, ಕಿವಿನೂ ಕೇಳಿಸ್ತಾವ, ನಿಮ್ಮ ಬಾಯಿನೂ ಮಾತಾಡ್ತತಿ. ಆದ್ರೆ ಈ ಚಿತ್ರ ವಿಚಿತ್ರದ ಒಳಗ ನಾವು ಸಚಿತ್ರಾಗಿ ಉಳಿಬೇಕಾದ್ರೆ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಸದಾಶಿವನ ಗುರುವಿನ ಯಾರು ನೆರೆ ನಂಬುತ್ತೀರಿ ಆ ಸಚಿತ್ರಾಗಿ ಉಳಿತೀರಿ.
ಇನ್ನೊಂದು ವಿಷಯ ಹೇಳುವಂಥದ್ದಂತಂದ್ರೆ, ಈ ವರ್ಷದಿಂದ ಮಳೆಗಾಲ ಮೂರು ಭಾಗ ಆಗೈತಿ. ಮೊದಲನೇದವ, ಎರಡನೇದವ, ಮೂರನೇದವ. ಈ ಮೂರು ಮಂದಿ ಭಾಗ ಆಗಿ ಈ ಮೊದಲನೇದವ ಮಧ್ಯದಲ್ಲಿದ್ದವ ಮೂರನೇದವಾಗ ಈ ಮಧ್ಯದವನು ಏನು ಕರಿಯಾಕತ್ಯಾರಪ್ಪ ಅಂತಂದ್ರೆ, ಮೂರನೇದವ ನನ್ನ ಕೂಡ ಬಾರಪ್ಪ, ಅವ ಮೊದಲನೇದವ ಏನಂತಾನು ನನ್ನ ಕೂಡ ಬಾ ಅಂತಾನ. ಹಿಂಗಾಗಿ ಮಧ್ಯದಲ್ಲಿ ಇದ್ದವಾಗ ಏನು ಮುಕ್ಕಟ್ಟಿನವನ ಕಡೆ ಹೋಗ್ಬೇಕು, ಏನು ಹಿಕ್ಕಟ್ಟಿನವನ ಕಡೆ ಹೋಗ್ಬೇಕು ತಿಳಿಲಾರ್ದಂಗೆ ಇದು ನಡ್ದೈತಿ. ಇದು ನ್ಯಾಯ ನಡ್ದೈತಿ. ಇದು ನ್ಯಾಯ ನಿಕಾಲ ಆಗೋದು ಎಲ್ಲಿಪ್ಪ ಅಂತಂದ್ರೆ ನಿಮ್ಮ ಚಮಕೇರಿ ಜಾತ್ರೆಗೆ. ಯಾಕಂದ್ರೆ ಇನ್ನೂ ಅದು ನ್ಯಾಯನ ಹತ್ತೈತಿಲ್ಲ, ಯಾಕೆ ಇಂದ ಇಲ್ಲೇ ಮುಗಿಸ್ತಿದ್ದೆವು, ಫೈನಲ್ ಅಲ್ಲಿ ಆಕೈತೆ. ಅದಿರಲಿ. ಇನ್ನು ಎಲ್ಲರೂ ನೀವು ಭಾಳ ಅಗದಿ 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 ಒಳ್ಳೆ ಒಳ್ಳೆ ಮನಸ್ಸಿನಾಗ ಇಟ್ಕೊಂಡು ಬಂದಿರಿ ಅಂತಂದ್ರೆ ಏನು ಇಟ್ಕೊಂಡು ಮುತ್ಯ ರಾಜಕೀಯ ಏನು ಹೇಳ್ತಾನಂತ ಹೇಳಿ ಕೇಳಕ್ಕೆ ಬಂದಿರಿ ಬಹುಶಃ ನನಗೆ. ಅದಕ್ಕೆ ರಾಜಕೀಯ ಅಂತರೂ ನನಕ್ಕಿಂತಲೂ ನೀವು ಭಾಳ ಶಾನ್ಯಾರ, ಪ್ರಶ್ನೆ ಇಲ್ಲ. ಆದರೂ ಒಂದು ವಿಷಯ ಹೇಳ್ತಾನೆ, ಏನಪ್ಪ ಅಂತಂದ್ರೆ ಸದ್ದಿಲ್ಲದ್ದು, ಸುದ್ದಿಯಾಗಿದ್ದದ್ದು, ನಿದ್ದೆಯಾಗಿದ್ದದ್ದು, ಬುದ್ಧಿಯಾಗಿದ್ದದ್ದು, ಇದು ನಾಲ್ಕದ್ರ ಒಳಗೆ ಮತ್ತೊಂದು ಎದ್ದು ನಿಂದಿರ್ತೈತಿ. ಈ ನಾಲ್ಕದ್ರ ಒಳಗೆ ಮತ್ತೊಂದು ಎದ್ದು ನಿಂದ್ರಕತೈತಿ. ಅದು ಎದ್ದು ನಿಂದ್ರುದು ಎದನ್ನು ಹಿಡ್ಕೊಂಡು ಎದ್ದು ನಿಂದಿರ್ತೈತಿ ಅನ್ನೋದು ಇದು ಫೈನಲ್ ಆಗೋದು ಚಮಕೇರಿಗನ. ಇದು ಫೈನಲ್ ಆಗೋದು ಚಮಕೇರಿಗನ. ಯಾಕಂದ್ರೆ ಇನ್ನ ಗದ್ದಲ ಗದ್ದಲ ನಡ್ದೈತಿ, ಇನ್ನ ಗದ್ದಲ ಗದ್ದಲ ನಡ್ದೈತಿ. ಇದು ಫೈನಲ್ ಚಮಕೇರಿಗ. ಇನ್ನು ವಿಷಯ ಹೇಳುವಂಥದ್ದು ಏನಪ್ಪ ಅಂತಂದ್ರೆ, ಪ್ರಾಣಿ ಪಕ್ಷಿಗಳಿಗೆ ರೋಗಾದಿಗಳು ಭಾಳ ಅದಾವ. ಮನುಷ್ಯರಿಗೆ ಹಿಂದಕ್ಕೆ ಕರೋನಾ ಬಂದು ಹೋತ, ಇನ್ನು ಮತ್ಯಾವ್ದು ರೋಗ ಬರ್ತೈತಿಪ್ಪ ಅಂತೇಳಿ ಅನ್ನಕ್ಕೆ ಹೋಗ್ಬೇಡ. ಇನ್ನೊಂದು ಬರ್ತೈತಿ. ಅದು ಹೆಂಗೆ ಬರ್ತೈತಿ ಅಂದ್ರೆ ಬಲ ಚೀಸಲ್ಲೇ ಬರ್ತೈತಿ. ಕರೋನಾದಂಗೆ ಏನೇನು ಗಸಕ್ಕನ ಒಯ್ಯಂಗಿಲ್ಲ, ಬರೀ ಡಾಕ್ಟ್ರನ್ನ ಹುಚ್ಚ ಹಿಡಿಸ್ತತಿ, ಆ ರೋಗ ಬಂದವನು ಹುಚ್ಚ ಹಿಡಿಸ್ತತಿ, ಹಿಂಗೆ ಬರ್ತೈತಿ. ಹಂಗೆ ತಾಯಿಗೆ ಮೂರು ಮಂದಿ ಮಕ್ಕಳು ಇರ್ತಾರೆ. ಆ ಮೂರು ಮಂದಿ ಮಕ್ಕಳ ಒಬ್ಬಗ ತಂಡಿ ಹತ್ತಾಕತೈತಿ, ಒಂದು ಹುಡುಗ ಚಳಿ ಜ್ವರ ಬಂದವ, ಒಂದು ಹುಡುಗ ಕೆಟ್ಟ ಸಂಕಟ ಆಗಾಕತೈತಿ, ಏನು ಒಂದು ಹುಡುಗಗ ಸಂಕಟ ಆಗಾಕತ್ತೈತಿ, ಹೊಟ್ಯಾಗ ಉರುಪು ಬಿದ್ದೈತಿ. ಆ ಚಳಿ ಜ್ವರ ಬಂದ ಹುಡುಗ ಏನತ್ತೈತಿ, ನನಗೆ ಬಿಸಿ ಬಿಸಿದು ಏನಾರ ಕೊಡತೈತಿ, ಥಂಡಿ ಹತ್ತೈತಿ. ಇನ್ನೊಂದು ಹುಡುಗ ಏನತ್ತೈತಿ, ಅದು ನನಗೆ ಕೆಟ್ಟ ಕಾವಾಗಕತ್ತೈತಿ, ನನಗೆ ಏನಾರ ಕೊಡತ್ತೆ. ಮತ್ತೊಂದು ಹುಡುಗ ಏನತ್ತೈತಿ, ಟೈಫಾಯ್ಡ್ ಆಗೈತಿ ಅದಕ್ಕೆ. ಮತ್ತೊಂದು ಏನತ್ತೈತಿ, ನನಗೆ ಹುಳಿ ಅಂಥದ್ದು ಏನಾರ ಖಾರ ಕೊಡತೈತಿ ಅದು. ಅದು ಹಿಂಗಾಗಿ ತಾಯಿಗೆ ಹುಚ್ಚ ಹಿಡ್ದಂಗ ಈ ಮನುಷ್ಯನಲ್ಲಿ ವಾತ ಪಿತ್ತ ಕಫ ಅಂತ ಹೇಳಿ ಮೂರು ಮಕ್ಕಳದಾವ. ಇದು ಒಂದಕ್ಕೆ ಜಡ್ಡು ಬತ್ತಂದ್ರೆ ಏನಾರ ಮಾಡ್ಬೋದು, ವೈದ್ಯರಾಗಲಿ ಮನುಷ್ಯ ಆಗಲಿ. ಮೂರಕ್ಕೂ ಜಡ್ಡು ಬರ್ತೈತಿ. ಒಂದನ್ನು ಕಮ್ಮಿ ಮಾಡಕೂಡ್ದ ಒಂದು ಹೆಚ್ಚಾಕತಿ, ಒಂದನ್ನು ಕಮ್ಮಿ ಮಾಡಕೂಡ್ದ ಒಂದು ಹೆಚ್ಚಾಕತಿ. ಈ ಮೂರತ್ರನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂಥ ವೈದ್ಯ ಸಿಕ್ಕರನ ಆರಾಮಾಕತಿ. ಇದೊಂದು ಸಲ ಚೀಸ್ ಬೇರೆ, ಇದು ಇದೊಂದು ರೋಗ ಬೇರೆ. ಇದೇನು ಯಾರನ್ನೇನು ಮಾಡೋದಿಲ್ಲ, ಆಗತ್ತೆ ಜಗತ್ತಿಗೇನು ಹುಚ್ಚು ಹಿಡ್ಸಂಗಿಲ್ಲ. ಈ ರೋಗ ಹೆಂಗೆ ಮಾಡ್ತೈತಪ್ಪ ಅಂತಂದ್ರೆ, ಈ ಬಿಟ್ಟ ದನ ಎಲ್ಲೆಲ್ಲಿ ಚಲೋ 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 ಬೆಳೆ ಇರ್ತೈತ, ಕಮ್ಮನ ಬೆಳಿಗ್ಗೆ ಬಾಯಿ ಹಾಕ್ತೈತೆ. ಹಂಗೆ ಈ ರೋಗ ಈ ವರ್ಷ ಹಿಂಗೆ ಮಾಡ್ತೈತಿ, ಯಾರಿಗೇನು ಮಾಡೋದಿಲ್ಲ ಅಂತೂ ಕಾರಣ ಇಲ್ಲ. ಆದ್ರೆ ಸರ್ವವ್ಯಾಧಿ ನಿವಾರಣೆ ಆಗುವುದು ಸದಾಶಿವನ ಬೂದಿದಿಂದ. ಅದಕ್ಕೆ ಕೊನೆಗೆ ಫೈನಲ್ ಅದು ಸರ್ವವ್ಯಾಧಿ ನಿವಾರಣೆ ಆಗೋದು ಸದಾಶಿವನ ಬೂದಿದಿಂದ. ಆ ಬೂದಿಯನ್ನು ಯಾರು ನಂಬುತ್ತಾರ ಅವ್ರ ಸಂಸಾರ ಬಂಗಾರನೂ ಆಗ್ತೈತಿ, ಅವ್ರದ್ದು ಸರ್ವ ರೋಗಗಳು ನಿವಾರಣೆ ಆಗ್ತವೆ. ಅದು ಕಟ್ಟಿಗಿರಲಿ. ಆದ್ರೆ ಆ ಬೂದಿ ಹೆಂಗೆ ಉಪಯೋಗ ಮಾಡ್ಕೊಳ್ಬೇಕು? ಈ ಜೇನುತುಪ್ಪ ಹಾಲಿನ್ಯಾಗ ಕೂಡ್ಸಿ ಕುಡಿದ್ರೆ ಬೇರೆ ಆಕತಿ, ಅದ ಜೇನುತುಪ್ಪವನ್ನು ನೀರಾಗ ಕೂಡಿಸಿ ಕುಡಿದ್ರೆ ಬೇರೆ ಆಕತಿ, ಅದ ಜೇನುತುಪ್ಪವನ್ನು ಬಿಸಿನೀರಾಗ ಕೂಡಿಸಿ ಕುಡಿದ್ರೆ ಬೇರೆ ಪರಿಣಾಮ ಕೊಡ್ತೈತಿ, ಅದ ಜೇನುತುಪ್ಪವನ್ನು ನಿಂಬೆ ರಸದಾಗ ಕೂಡಿಸಿ ಕುಡಿದ್ರೆ ಬೇರೆ ಪರಿಣಾಮ ಕೊಡ್ತೈತಿ, ಅದ ಜೇನುತುಪ್ಪವನ್ನು ಚಪಾತಿ ಒಳಗೆ ಹಚ್ಕೊಂಡ್ ತಿಂದ್ರೆ ಬೇರೆ ಪರಿಣಾಮ ಆಕತಿ. ಹಂಗೆ ಈ ಬೂದಿಯನ್ನು ಯಾವ ರೀತಿ ಉಪಯೋಗ ಮಾಡಬೇಕು? ಬೂದಿ ಒಂದ ಎಲ್ಲ ಚೀಟಿಯಾಗ ಬೂದಿನೇ ಐತಿ, ಆದ್ರೆ ಈ ಬೂದಿ ಹೆಂಗೆ ಉಪಯೋಗ ಮಾಡ್ಬೇಕು ಅನ್ನೋದು ಅದ್ರದ್ದೊಂದು ಸೂತ್ರ ಐತಿ. ಆ ಸದಾಶಿವನ ಸೂತ್ರ ಯಾವ ತಿಳ್ಕೊತೀರಿ ಅವ್ನ ಸರ್ವ ವ್ಯಾಧಿಗಳು ಸರ್ವ ದುಃಖಗಳು ನಿವಾರಣೆ ಆಗ್ತವೆ, ಯಾವುದೂ ತೊಂದರೆನೇ ಇಲ್ಲ. ಇದು ಉಳಿಲಿ. ಇನ್ನು ಹೇಳ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ನಿಮಗೆ ಕಾಡ್ನ್ಯಾಗಿನ ಪ್ರಾಣಿ ನಾಡ್ನ್ಯಾಗ, ನಾಡ್ನ್ಯಾಗಿನ ಪ್ರಾಣಿ ಕಾಡ್ನ್ಯಾಗ ಅಂತ ಹೇಳಿತ್ತು ಹಿಂದಕ್ಕ. ಆ ರೀತಿ ಘಟನೆಗಳು ಅದು. ಯಾಕಂದ್ರೆ ಅಡವ್ಯಾಗಿನ ಪ್ರಾಣಿ ಊರಾಗಿನ ಬಂದು ಮಂದಿಗೆ ಹಿಂಸೆ ಕೊಡೆ. ಯಾಕಂದ್ರೆ ಈ ಎರಡು ಕಾಲಿನ ಪ್ರಾಣಿ ಅಲ್ಲಿ ಹೋಗಿ ಹಿಂಸೆ ಕೊಡಕತ್ತ ಅವಕ್ಕ. ಇದು ಹಿಂಗಾಗೋದು ವ್ಯತ್ಯಾಸ ಇತ್ತು, ಸಮತೋಲನ ಇಲ್ಲ. ಇನ್ನೊಂದು ಹೇಳ್ತೇನೆ ನಿಮಗೆ, ಈ ಸಲ ಏನೈತಂದ್ರ ಹಿಂದಕ್ಕೆ ಹೇಳಿದ್ದೈತಿ, ಆಣಿ ಕಿಮ್ಮತ್ತ ಎತ್ತಿಗೆ, ಎತ್ತಿನ ಕಿಮ್ಮತ್ತ ಕುರಿಗೆ, ಕುರಿ ಕಿಮ್ಮತ್ತ ಕೋಳಿಗೆ, ಕೋಳಿ ಕಿಮ್ಮತ್ತ ಮನುಷ್ಯನಿಗೆ. ಅಂದ್ರೆ ಇಷ್ಟು ಕನಿಷ್ಠ ಅಂತ ಮನುಷ್ಯನಿಗೆ. ಆದ್ರ ಇನ್ನು ಈ ವರ್ಷನ ಹಿಡ್ಕೊಂಡ ಇನ್ನೊಂದು ನೀವು ತಿಳ್ಕೊರಿ, ಇನ್ನು ಕೋಳಿ ಕಿಮ್ಮತ್ತು ಮನುಷ್ಯನಿಗೆ, ಮನುಷ್ಯನಿಗೆ ಕಿಮ್ಮತ್ತ ಮಹಾಂತರಿಗೆ. ಅಂತ ಮಹಾಂತರ ಕಿಮ್ಮತ್ ಯಾರಿಗೆ ಬರ್ತದಪ್ಪ ಅಂತಂದ್ರ ಸದ್ಭಕ್ತರಿಗೆ. ಅಂತ ಸದ್ಭಕ್ತರ ಕಿಮ್ಮತ್ತು ಯಾರಿಗೆ ಬರ್ತದಪ್ಪ ಅಂತಂದ್ರ ಸದಾಶಿವ. ಇನ್ನು ಇದು ನಡೀತೈತಿ, ಇನ್ನು ಇದು ನಡೀತೈತಿ, ಭಾಳ ಇದ್ರಾಗ ಅರ್ಥ ಐತಿ, ಅದು ನಿಮ್ಗೆ ಗುರ್ತಾಕೈತಿ ಮುಂದೆ. ಇನ್ನೊಂದು, ಈ ಜಗತ್ತಿನ ತಾಪಮಾನ ಈ ಭಾರತ ದೇಶದಲ್ಲಿ ಒಂದು ಭಾರತ ದೇಶದ ಒಂದು ಅಭಿವೃದ್ಧಿ ಸಲುವಾಗಿ ಇನ್ನೊಂದು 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 ಪ್ರಕಟ ಆಗೋದೈತಿ. ಆ ವಿಷಯ ಪ್ರಕಟ ಆತಪ್ಪ ಅಂತಂದ್ರೆ ಭಾರತ ದೇಶ ವಿಶ್ವದಾಗ ನಂಬರ್ 1 ಅಂತ ಹೇಳಿತ್ತ. ಈಗ ನಿಮ್ಮ ಕಿವಿನೂ ಕೇಳಕತೈತಿ, ಕಣ್ಣು ಕಾಣಕತೈತಿ. ಹಂಗ ಇನ್ನೂ ಆದ್ರೂ ಈ ಭಾರತ ದೇಶ ವಿಶ್ವದೊಳಗೆ ನಂಬರ್ 1 ಆಗ್ಬೇಕಾದ್ರೆ ಇನ್ನೊಂದು ಸೂತ್ರ ಐತಿ. ಆ ಸೂತ್ರ ಜಾರಿಗೆ ಬತ್ತಪ್ಪ ಅಂತಂದ್ರ ಭಾರತ ದೇಶವನ್ನು ಕೈ ಹಿಡುವಂತ ಇನ್ನುಳಿದ ಯಾವ ಇದ್ರಾಗೂ ದೇಶ ಇಲ್ಲ. ಏನೇನೋ ಎಷ್ಟು ದಿವಸ ಹೊರಗಿನ ದೇಶದವ್ರು ನಮ್ಮನ್ನ ಆಳ್ಯಾರ, ಇನ್ನು ಹಿಂಗೆ ಬರ್ತೈತಿಲ್ಲ ಈ ದೇಶದವ್ರು ಹೊರಗಿನ ದೇಶ ಆಳ್ತಾರೆ, ಹೊರಗಿನ ದೇಶ ಆಳ್ತಾರೆ. ಅದು ಹೆಂಗ ಮೋಸ ಮಾಡಿ ಅಲ್ಲ, ಪ್ರೀತಿಲೇ ಆಳ್ತಾರೆ, ಪ್ರೀತಿಲೇ ಆಳ್ತಾರೆ. ಇನ್ನೊಂದು ಏನು ಹೇಳ್ತಾನಪ್ಪ ಅಂತಂದ್ರೆ ಆ ಸೂತ್ರ ಜಾರಿಗೆ ಬತ್ತಪ್ಪ ಅಂತಂದ್ರೆ ಭಾರತ ದೇಶದಲ್ಲಿ ಯಾರೂ ಬಡವರಿಲ್ಲ, ಎಲ್ಲರೂ ಶ್ರೀಮಂತರು, ಎಲ್ಲರೂ ಸಮಾನರು. ಆ ಸೂತ್ರ ಜಾರಿಗೆ ಬರೋದೈತಿ. ಅದಕ್ಕೆ ಎಷ್ಟೋ ವಿಘ್ನಗಳು ಬರಾಕತ್ತವು. ಆ ವಿಘ್ನಗಳು ಬಂದ್ರೂ ಅದು ಜಾರಿಗೆ ಬರ್ತೈತಿ. ಇನ್ನು ಎಲ್ಲರಿಗೆ ನಿಮಗೆ ಈ ವರ್ಷದ ಬೆಳೆ ಏನಪ್ಪ ಆಯ್ತಂದ್ರೆ ಏರುಪೇರು ಐತಿ, ಬೆಳೆ ಏರುಪೇರು ಐತಿ. ಬಿಳಿ ಕಾಳ ಚಲೋ ಐತಿ, ಕೆಂಪು ಕಾಳ ಮಧ್ಯಮ ಐತಿ, ಕಪ್ಪು ಕಾಳ ಶ್ರೇಷ್ಠ ಐತಿ. ಇವು ಒಳಗೆ ದ್ವಿದಳ ಧಾನ್ಯ ಕೆಲವೊಬ್ರಿಗೆ ಹಂಗೈತಿ, ಕೆಲವೊಬ್ರಿಗೆ ಹಂಗೈತಿ. ಈ ಕಬ್ಬಿದ್ದವ್ರಿಗಂತರೂ ಸಬ್ಬ ಹಬ್ಬನ, ಈ ಹಣ್ಣು ಹಂಪಲದವ್ರಿಗೆ ಏನೈತಿಲ್ಲ ಒಂದು ಹೆಚ್ಚು ಕಡಿಮೆ ಐತಿ. ಈ ದ್ರಾಕ್ಷಿ ಏನು ಮಾಡ್ತೈತಪ್ಪ ಅಂತಂದ್ರೆ ಹೆಚ್ಚು ಕಡಿಮೆ ಮಾಡ್ತೈತಿ. ನಿಮಗೆ ಚಳಿಗಾಲ ಹೋಗಿ ಮಳೆಗಾಲ, ಮಳೆಗಾಲ ಹೋಗಿ ಬೇಸಿಗೆ ಕಾಲ ಅಂತ ಹೇಳಿತ್ತ. ಈ ವರ್ಷ ನೀವು ನೋಡಿರಿ, ಬ್ಯಾಸಿಗ್ಯಾಗನ ಮಳಿನೂ ಆಗಾಕತೈತಿ, ಚಳಿನೂ ಐತಿ, ಮೂರು ಕೂಡ್ಯಾವ. ಇನ್ನು ಮುಂದೆ ಹೇಳ್ತೇನೆ ನಿಮಗೆ, ಇನ್ನು ಮುಂದೆ ಇದು ಮುಂದೆ ಹೆಂಗೆ ಹೆಂಗೆ ನಡಿತೈತಿ ಅಂದ್ರೆ 12 ತಿಂಗಳು ಮಳೆಗಾಲ ಆಕತಿ. ಈ ಚಳಿಗಾಲ ಬ್ಯಾಸಿಗೆ ಕಾಲ ಎಲ್ಲಿ ಹೋದ ಮುತ್ತೆ ಅಂತ ನೀವು ಕೇಳ್ಬೋದು. ಚಳಿಗಾಲ ಬ್ಯಾಸಿಗೆ ಕಾಲ ಇರ್ತಾವ. ಈ ಚಳಿಗಾಲದಾಗನ ಬ್ಯಾಸಿಗ್ಯಾಗನ ಅದು ಮಳೆಗಾಲ ಅತಿಕ್ರಮಣ ಮಾಡಿ ಮಳೆ ಆಕತಿ. ಇನ್ನು ಕೆಲವೊಂದು ವರ್ಷಕ್ಕೆ ನೀವು ಹಿಂಗೆ ಮಾಡ್ಬೇಕಾಕತಿಲ್ಲ, ಇನ್ನು ಈ ಬೆಳಿ ಇದು ಸೂತ್ರ ಏನೈತಿ ನೋಡಿ, ಆ ಕಾಲಕ್ಕೆ ಅನುಸಾರವಾಗಿ ನೀವು ಬದಲಾಗ್ಬೇಕಾಕತ್ತೀರಿ, ನೀವು ಬದಲಾಗ್ಬೇಕು, ಅದು ಬರ್ತೈತಿ. ಅದಕ್ಕೆ ಇನ್ನೊಂದು ಎಲ್ಲರಿಗೆ ಹೇಳೋದಪ್ಪ ಅಂತಂದ್ರೆ, ಮೊದಲ ನಮ್ಮ ಅವುಗಳ ಮ್ಯಾಲೆ ಹೇಳ್ತೇನೆ ನಾ. ಮೊದಲು ಅವುಗಳು ತಾಯಂದಿರಿಗೆ, ಯಾಕಂದ್ರೆ ನಮ್ಮ ಭಾರತ ದೇಶದ ಸಂಸ್ಕೃತಿ ಉಳಿದದ್ದು ಹೆಣ್ಣು ಮಕ್ಕಳ ಮೇಲಿಂದ, ತಾಯಂದಿರ ಮೇಲಿಂದ. ಅದಕ್ಕೆ ತಾವೆಲ್ಲರೂ ತಾಯಂದಿರು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಈ ಭಾರತ ದೇಶದ ಸಂಸ್ಕೃತಿಯನ್ನು ಅಳಿಸುವಂಥದ್ದು ಬೆಳೆಸುವಂಥದ್ದು ನಿಮ್ಮಲ್ಲಿ. ಅದಕ್ಕೆ ಈ ಭಾರತ ದೇಶದಲ್ಲಿ ಯಾರು ಜನ್ಮ ತಾಳಿ ಬಂದಿರಿ ಎಲ್ಲರೂ ಈ ಭಾರತ ದೇಶದ ಸಂಸ್ಕೃತಿಯನ್ನು ನೀವು ಉಳಿಸ್ರಿ. ಈ ಭಾರತ ದೇಶದ ಸಂಸ್ಕೃತಿ ನಿಮ್ಮನ್ನು ಉಳಿಸಿ ಅಂಗೈಯಾಗಿ ಲಿಂಗದ ಗತೆ ಮಾಡ್ತೈತೆ ಅಂತ ಹೇಳ್ತಾರೆ. ಇಲ್ಲಿ ಒಂದು ಭಕ್ತಿ, ಇಲ್ಲಿದೊಂದು ಆಚಾರ, ಇಲ್ಲಿದೊಂದು ವಿಚಾರ, ಇಲ್ಲಿದೊಂದು ದೇವರ ಗುರು ಹಿರಿಯರು, ಮಾತೃದೇವೋಭವ ಪಿತೃದೇವೋಭವ ಆಚಾರ. ಈ ಸಂಸ್ಕಾರವನ್ನು ಯಾರೂ ಮರಿಲಕ್ಕೆ ಹೋಗ್ಬೇಡ್ರಿ. ಈ ವಿಷಯ ಹೇಳೈತಿ, ಎಲ್ಲರೂ ಬಂದಿರಿ, ಏನು ಎಲ್ಲಾನು ವಿಷಯ ಹೇಳೈತಿ. ಇನ್ನೂ ಕೆಲವೊಂದು ವಿಷಯ ಅದಾವ, ಅದು ಫೈನಲ್ ಎಲ್ಲಿ ಆಗೋದಪ್ಪ ಅಂತಂದ್ರೆ ಚಮಕೇರಿಗೆ. ಅದಕ್ಕೆ ಈಗೆಲ್ಲರೂ ನೀವು ಬಂದಿರಿ, ಈಗ ಬಂದಂಥ ಭಕ್ತರು ಯಾರೂ ಗಡಬಡಿಸ್ಬೇಡ್ರಿ. ಹೊರಗೇನೋ ಅವಸರಲ್ಲೇ ಬಂದಿರಿ, ನಮ್ಗೆ ಅಕ್ಕಿ ಕಾಳು ಸಿಗ್ತಾವೋ ಇಲ್ಲೋ ಅಂತ, ಅಕ್ಷತಾ ಸಿಗ್ತಾವ. ಸಾಮೂಹಿಕ ವಿವಾಹ ಇದೊಂದು ದೊಡ್ಡ ಪುಣ್ಯದ ಕೆಲಸ ಮಾಡಕತ್ತೀರಿ. ಈ ಒಂದು ಸಾಮೂಹಿಕ ವಿವಾಹದಾಗ ಯಾರು ಪಾಲ್ಗೊಂಡ್ರಿ ಎಲ್ಲರೂ ನೀವು ಉದ್ಧಾರ. ಅದಕ್ಕೆ ನೀವು ಎಲ್ಲರೂ ಬರಾಗ ಅವಸರ್ಲೆ ಬಂದಿರಿ, ನಮಗೂ ಅಕ್ಷತಾ ಸಿಗ್ತಾವ ಇಲ್ಲೋ. ಈಗೆಲ್ಲ ಅಕ್ಷತನೂ ಹಾಕಿರಿ, ಎಲ್ಲನೂ ಮಾಡಿರಿ, ಸಮಾಧಾನಲೆ ಊಟ ಮಾಡಿರಿ. ನಿಮ್ಮ ಮಕ್ಕಳು, ನೀವು ಬಂದ ಬಳಗ, ಸಹ ಕುಟುಂಬ ಸಹ ಪರಿವಾರದ ಜೊತೆ ಗಡಿಬಿಡಿ ಏನೂ ಮಾಡಬೇಡ್ರಿ. ಸದಾ ನಿಧಾನಂ ವಿಧಾನಂ ಪ್ರಧಾನಂ. ಯಾವಾಗಲೂ ನಿಧಾನ ಏನಿರ್ತೈತಿ, ಸಮಾಧಾನ ಏನಿರ್ತೈತಿ, ಅದು ಅಮಾಧಾನ ಇರ್ತೈತಿ. ಅದಕ್ಕೆ ಸಮಾಧಾನದಿಂದ ಶಾಂತದಿಂದ ಪ್ರಸಾದ ತಗೊಂಡ ಎಲ್ಲರೂ ಕೂಡಿ ಸದಾಶಿವ ಬೇಡ್ಕೊಂಡು ನಮ್ಮ ಸಂಸಾರ ಸದಾಶಿವನ ಸೇವಾ, ನಿಮ್ಮ ಮನೆ ಒಳಗೆ ಕೆಲಸ, ಮಠದೊಳಗೆ ಒಂದು ಸೇವಾ, ಇವೆರಡನ್ನು ಹಿಡ್ಕೊಂಡು ಹೋಗ್ರಿ. ನಿಮಗೆ ಯಾವುದೂ ತೊಂದರೆ ಬರ್ಲಾರ್ದಂಗೆ ಸದಾಶಿವ ನಿಮ್ಮನ್ನು ಕಾಪಾಡ್ತಾನಂತ ಹೇಳಿ ನಾಲ್ಕು ಮಾತು.
ಶಿವ ಪಾರ್ವತಿ ಶಿವರ.
ಬರ್ರಿ.